ಹಾಯ್, ನಮಸ್ಕಾರ. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. So ಈ ವಿಡಿಯೋ ನಾನು ಟ್ವೆಂಟಿ ಸಿಕ್ಸ್ತ್ ಮೇಯಲ್ಲಿ ಮಾಡಿದಂತಹ ವಿಡಿಯೋ ಆ್ಯಂಡ್ ತುಂಬಾ ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದೀನಿ, ಅಂದರೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. So twenty sixth May Sunday ಆಗಿತ್ತು. ಟ್ವೆಂಟಿ ಸೆವೆಂತಿಗೆ ನಾವು ಊರಿಗೆ ಹೋಗಬೇಕಿತ್ತು. ನನಗೆ ಸ್ವಲ್ಪ ಕೆಲಸ ಇತ್ತು ಊರಲ್ಲಿ ಆ್ಯಂಡ್ ಅಮ್ಮನ ಕೂಡ ಡ್ರಾಪ್ ಮಾಡಬೇಕಿತ್ತು. ಸೊ ಈ ಥರ ಫ್ಯಾಮಿಲಿ ಫ್ಯಾಮಿಲಿ ಲಂಚ್ ಅಂತ ನಾವು ಅಂದರೆ ಹೊರಗಡೆ ಹೋಗಿ ಯಾವತ್ತೂ ನಾವು ಮಾಡಿರಲಿಲ್ಲ. ಸೊ ಅದಕ್ಕೆ ನಾನು ಜೊತೆದು ಹೇಳಿದೆ, ಅಮ್ಮ ಇದ್ದಾರಲ್ಲ, ಸೊ ಹೊರಗಡೆ ಹೋಗಿ ಊಟ ಮಾಡೋಣ ಅಂತ. ಆ್ಯಂಡ್ ನಾನು ಮತ್ತು ಜೊತೆ ನಾವು ಮನೆಯಲ್ಲೇ ಜಾಸ್ತಿಯಾಗಿ ತಿನ್ನೋದು. ಏನಾದರೂ ಬೇಕಿದ್ರೆ ಹೊರಗಡೆಯಿಂದ ಆರ್ಡರ್ ಮಾಡ್ತೀವಿ ವಿನಃ ನಾವು ಈ ಥರ ರೆಸ್ಟೋರೆಂಟಿಗೆ ಹೋಗಿ ಊಟ ಮಾಡಲ್ಲ. ಇಬ್ಬರೇ ಇದ್ದರೆ, ಅಂದರೆ ಯಾರಾದ್ರು ನಮ್ಮ ಜೊತೆ ಇದ್ದರೆ ಅಫ್ಕೋರ್ಸ್ ನಾವು ಹೋಗ್ತೀವಿ ಹೊರಗಡೆ. ಲೈಕ್ ಫ್ರೆಂಡ್ಸ್, ಫ್ಯಾಮಿಲಿ ಯಾರಾದಿದ್ದರೆ ಹೊರಗಡೆ ಹೋಗಿ ಊಟ ಮಾಡ್ತೀವಿ. ಆ್ಯಂಡ್ ಇದು ನಾವು ಏರ್ಪೋರ್ಟಿಗೆ ಹೋಗಿ ಹೋಗಿದ್ದು ಟ್ವೆಂಟಿ ಸೆವೆಂತ್ ಅರ್ಲಿ ಮಾರ್ನಿಂಗ್ ನಮ್ಮದು ಫ್ಲೈಟ್ ಇದ್ದಿದ್ದು. ಬಟ್ ವೀಡಿಯೋ ನಾನು ಏನು ಮಾಡಿರಲಿಲ್ಲ. ಸೊ ಈ ವಿಡಿಯೋ ಕ್ಯಾಪ್ ಕ್ಯಾಪ್ಚರ್ ಮಾಡಿದೆ, ಯಾಕೆಂದರೆ ನನಗೆ ಇದು ನೋಡಬೇಕಾದ್ರೆ, ಈ ಈ ಥರ ವೈಬ್ ನೋಡಬೇಕಾದ್ರೆ, ಲೈಕ್ ಲೈಟಿಂಗ್ಸ್, ಈ ರೋಡ್ ನೋಡಬೇಕಾದ್ರೆ ನನಗೆ ದುಬೈ ನೆನ್ಪು ಬಂತು. ಸೊ ಅದಕ್ಕಾಗಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಯಾ, ಊಟದ ಬಗ್ಗೆ ಮಾತಾಡ್ತಿದ್ದೆ. ಸೊ ಫುಡ್ ಎಲ್ಲ ಚೆನ್ನಾಗಿತ್ತು the terminal Hosakote ಹತ್ರ ಇರುವಂತಹ ರೆಸ್ಟೋರೆಂಟಲ್ಲಿ. ಆ್ಯಂಡ್ ಕೆಲವರು ಹಿಂದೆಯಿಂದ ಮಾತಾಡ್ತಾರೆ, ಲೈಕ್ ನಾವು ಹೊರಗಡೆನೇ ಹೋಗ್ತೀವಿ, ಜಾಲಿ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ. ಸೊ ಅದು ಫುಲ್ ಡೀಟೇಲಾಗಿ ಹೇಳೋಕ್ಕೆ ಬೇಡ ನನಗೆ. ಅಂದರೆ ಸಿ, ನಾವು ಹೊರಗಡೆ ಹೋಗಿ ಊಟ ಮಾಡೋದು ಅಪರೂಪಕ್ಕೆ, ಓಕೆನಾ? ಅದು ಕೂಡ ಯಾರು ನಮ್ಮ ಜೊತೆ ಲೈಕ್ ಫ್ರೆಂಡ್ಸ್, ಫ್ಯಾಮಿಲಿ ಇದ್ದರೆ ಮಾತ್ರ. ಇಲ್ಲಾಂದರೆ ನಾವು ಹೊರಗಡೆ ಊಟ ಮಾಡಲ್ಲ. ಯಾವಾಗಲೂ ಮನೆಯಲ್ಲೇ ಊಟ ಮಾಡಿರ್ತೀವಿ, ಮನೆಯಲ್ಲೇ ತಿಂತಾ ಇರ್ತೀವಿ. ಸೊ ಕೆಲವರು ಹೇಳ್ತಾರೆ, ನನಗೆ ಸೇವಿಂಗ್ಸ್ ಗೊತ್ತಿಲ್ಲ, ಅದಕ್ಕೆ ನಾವು ಹೊರಗಡೆ ಹೋಗ್ತೀವಿ, ಏನು ಬೇಕು ಅದನ್ನು ತಿಂತೀವಿ ಅಂತ. ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ, ಅದು ಕೂಡ ನಾನು ಹೊರಗಡೆ ಹೋದಾಗ ಮಾತ್ರ ವೀಡಿಯೋ ಮಾಡ್ತೀನಿ. ನಾನು ಮನೆಯಲ್ಲೇ ಇರಬೇಕಾದ್ರೆ ತುಂಬಾ ವ್ಲಾಗ್ಸ್ ಕಡಿಮೆ ಮಾಡ್ತೀನಿ, ಯಾಕೆಂದರೆ ಡೈಲಿ ಸೇಮ್ ರೂಟೀನ್ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನು ವೀಡಿಯೋನ ಅಷ್ಟು ಮಾಡಲ್ಲ. ಲೈಕ್ ಯಾಕೆ ಸುಮ್ಮನೆ ಅಂತ, ಡೈಲಿ ಇದ್ದರೆ ನಿಮಗೂ ಬೋರ್ ಆಗುತ್ತೆ ನೋಡೋಕ್ಕೆ ಅಂತ. ಇಲ್ಲ ನನಗೂ ಮನೆಯಲ್ಲಿ ಏನು ಮಾಡ್ತೀನಿ ಅದನ್ನು ತೋರಿಸ್ಬೋದಲ್ಲ. ನಾನು ಕೂಡ ವೆಜ್ ಮಾಡ್ತೀನಿ, ನಾನು ಕೂಡ ನಾನ್ ವೆಜ್ ಮಾಡ್ತೀನಿ ಅಲ್ವಾ? ಅದು ಹೊರಗಡೆ ಹೋಗಿ ಊಟ ಮಾಡಿದ ತಕ್ಷಣ ಜಾಲಿ ಮಾಡ್ತೀನಿ, ಸೇವಿಂಗ್ಸ್ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಅದು ಕೂಡ ನಮ್ಮದೇ. ಅದು ಕೂಡ ಮಾತಾಡೋರು ಯಾರು ಗೊತ್ತಾ? ನಮ್ಮದೇ ಜನಗಳು ಮಾತಾಡ್ತಾರೆ. ಸೊ ಅದೊಂದು ಮೆನ್ಷನ್ ಮಾಡಬೇಕಿತ್ತು, ಲೈಕ್ ನಾವೇನು ಹೊರಗಡೆ ಹೋಗಿ ಊಟ ಮಾಡೋದು ಅಪರೂಪಕ್ಕೆ, ಓಕೆನಾ? ಸೊ ನಾವೇನು ಎವ್ರಿ ಟೈಮ್ ನಾವೇನು ರೆಸ್ಟೋರೆಂಟ್ ರೆಸ್ಟೋರೆಂಟಲ್ಲಿ ಹೋಗಿ ಕೂತ್ಕೊಂಡು ಊಟ ಮಾಡಲ್ಲ. ನಾನು ಮತ್ತು ಜೊತೆ ಇಬ್ಬರು ಹೋಗಲ್ಲ. ಯಾರಾದ್ರು ನಮ್ಮ ಜೊತೆ ಇದ್ದರೆ ಮಾತ್ರ ನಾವು ಹೋಗ್ತೀವಿ ಅಷ್ಟೇ. ಮಳೆಗಾಲದಲ್ಲಿ ನಮ್ಮ ನೇಚರ್ ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಅಂದರೆ ಹುಲ್ಲುಗಳಿರುತ್ತೆ, ಅದು ತುಂಬ ಗ್ರೀನರಿ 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 ಇರುತ್ತೆ ಅಲ್ವಾ? ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ನಮ್ಮ ನಮ್ಮ ಪ್ಲೇಸಲ್ಲಿ, ಅಂದರೆ ನಾನು ನಮ್ಮ ಮನೆಗೆ ಹೋಗಿದ್ದೆ ಮಂಜೇಶ್ವರಕ್ಕೆ, ನಮ್ಮ ಊರಿಗೆ. ಸೊ ಆವಾಗ ನಮಗೆ ಜಾಸ್ತಿ ಇವಾಗಂತೂ ನಾವು ಗಾಡಿ, ಆಟೋ ಅಂತ ಹೋಗ್ತೀವಿ, ಇಲ್ಲದಿದ್ದರೆ ನಮಗೆ ನಡ್ಕೊಂಡು ಹೋಗಲಿಕ್ಕೆ ನಮಗೆ ಬೇರೆಯೇ ದಾರಿ ಇತ್ತು. ಸೊ ಆವಾಗ ಅಲ್ಲಿ ನಾನು ಅದು ಗ್ರೀನರಿ ನೋಡಿದ್ರಲ್ಲ, ಅದೆಲ್ಲ ಕ್ಯಾಪ್ಚರ್ ಮಾಡಿದ್ದು ಅಲ್ಲಿ. ಸೊ ಅಲ್ಲಿಂದ ತುಂಬಾ ಮೆಮೊರೀಸ್ ಇದೆ. ಸೊ ಮೆಮೊರಿ ಅಂದರೆ ತುಂಬಾ ಇದೆ, ಅದು ಹೇಳೋಕ್ಕಾಗಲ್ಲ, ಅಷ್ಟೊಂದು ಮೆಮೊರೀಸ್ ಇದೆ. ಸೊ ನಾವು ಇವಾಗಂತೂ ರಿಕ್ಷಾ, ಕಾರು ಅಂದರೆ ಸ್ಕೂಟಿ, ಬೈಕ್ ಈ ಥರ ಬಂದಿದ್ದರಿಂದ ಸೊ ಆ ದಾರಿಯನ್ನು ಯಾರೂ ಯೂಸ್ ಮಾಡಲ್ಲ. ಮುಂಚೆ ಗೊತ್ತಾ, ಗದ್ದೆಗಳಿಂದ ನಡುವೆಲ್ಲಿ ಹೋಗ್ಲಿಕ್ಕಿರುವಂಥದ್ದು ಆ ಆ ರೋಡ್ ಆ ಥರ, ಅಂದರೆ ಆ ಥರ ನಾವು ಹೋಗಬೇಕಿತ್ತು. ಸೊ ಆಮೇಲೆ ಇದು ಲೈಮ್. ಸೊ ಅಕ್ಕನ ತೋಟದಲ್ಲಿ ಆದಂತಹ ಲಿಮ್ ಲೈಮ್. ಸೊ ಇದು ಸ ಶರ್ಬತ್ ಮಾಡ್ತೀವಿ ನೋಡಿ, ಆ ಲೈಮ್ ಅಂತೆ. ಸೊ ಅಲ್ಲಿಂದ ನಾವು ಲೈಮ್ನೆಲ್ಲ ತಗೊಂಡು ಬಂದಿದ್ದೀವಿ. ನಾನಿಲ್ಲಿ ಬ್ಯಾಂಗ್ಳೂರಿಗೆ ಕೂಡ ತಗೊಂಡು ಬಂದಿದ್ದೀನಿ ಶರ್ಬತ್ ಮಾಡಲಿಕ್ಕೆ ಅಂತ. ನೋಡಬೇಕು ಹೇಗೆ ಅವ್ರು ಹೇಳಿದರು ಅದು ತುಂಬ ಹಣ್ಣಾಗುತ್ತಂತೆ, ಎಲ್ಲೋ ಕಲರ್ ಬರುತ್ತೆ ಅಂತ. ಸೊ ನೋಡೋಣ, ಆವಾಗ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ತೋರಿಸ್ತೀನಿ ನಾನು ಏನು ತಗೊಂಡು ಬಂದಿದ್ದೀನಿ ಅಂತ. ಆ್ಯಂಡ್ ಇವಾಗ ನಾವಲ್ಲಿ ಲೈಮ್ ತೆಗಿತಾ ಇದ್ದೀವಿ. ಇದು ನಾನು ಬಿಕಾನಕಟ್ಟೆ ಚರ್ಚಿಗೆ ಹೋಗಿದ್ದೆ, ಆವಾಗ ತೆಗೆದಂತಹ ವಿಡಿಯೋ. ಅಲ್ಲಿ ಪಾಕು ಇತ್ತು, ಇದಕ್ಕೆ ಪಾಕು ಅಂತ ಹೇಳ್ತಾರೆ, ಪಾಕು ಅಲ್ವಾ? ಹಾಂ ಹೌದು ಅನಿಸುತ್ತೆ, ನೆನಪಿಲ್ಲ. ನನ್ನ ನಮ್ಮ ಅಜ್ಮಾನ್ ಮನೇಲಿ, ಅಂದರೆ ದುಬೈ ಮನೇಲಿ ಇತ್ತು ಪಾಕು. ಸೊ ಅದಕ್ಕೆ ನಾನು ಅದನ್ನು ಕ್ಯಾಪ್ಚರ್ ಮಾಡಿದೆ. ತುಂಬ ದೊಡ್ಡದಾಗಿತ್ತು ಅದು ಮಾತ್ರ. ಇದು ಅತ್ತಿಗೆ ಮನೆಯಲ್ಲಿರುವಂತಹ ಗಾರ್ಡನ್, ತುಂಬಾ ಚೆನ್ನಾಗಿದೆ. ಅಂದರೆ ಆಂಟಿ ಮನೆಯಲ್ಲಿ ನಾನು ಹೋದರೆ ಮಂಜೇಶ್ವರದಲ್ಲಿ ಆಂಟಿ ಮನೆಯಲ್ಲಿ ಸ್ಟೇ ಆಗೋದು. ಸೊ ಅಷ್ಟೇ ಈ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?